ಒಂದ್ಸಲ ಗುರುಗಳು ತನ್ನ ಮೂರು ಜನ ಶಿಷ್ಯಂದ್ರಿಗೆ ಕರೀತಾರೆ. ಕರೆದು, ನಿಮ್ಮ ಶಿಕ್ಷಣ ಎಲ್ಲ ಪೂರ್ಣ ಆಗಿದೆ, ಒಂದು ಕೊನೆಯ ಪರೀಕ್ಷೆ, ಇಲ್ಲಿಂದ ಒಂದಿಷ್ಟು ದೂರ ಹೋಗಿ ಅಲ್ಲೊಂದು ವಸ್ತು ಇದೆ, ಅದನ್ನ ನೀವು ತೆಗೆದುಕೊಂಡು ಬರಬೇಕು ಅಂತ ಹೇಳ್ತಾರೆ. ಮೂರು ಜನ ಹೋಗ್ತಾರೆ. ಕೊನೆಗೆ ಮೂರು ಜನ ವಾಪಸ್ ಬರ್ತಾರೆ. ಇಬ್ಬರು ಆಲ್ಮೋಸ್ಟ್ ಸೇಮ್ ವೇಗದಲ್ಲಿ ಬರ್ತಾರೆ. ಕೊನೆ ಒಂದು ಸ್ವಲ್ಪ ತಡ ಆಗುತ್ತೆ. ಕೊನೆಗೆ ಕೇಳ್ತಾರೆ, ಏನಾಯಿತು, ಹೇಗೆ ಬಂದ್ರಿ ನೀವೆಲ್ಲ ಅಂತ ಕೇಳಿದಾಗ ಮೊದಲನೇ ಹೇಳ್ತಾನೆ, ನೀವು ಹೇಳಿದ್ದು ದಾರಿಲಿ ಗುರುಗಳೇ ಫುಲ್ಲು ಮುಳ್ಳಿನ ಹಾದಿ ಅದು, ಅದಕ್ಕೋಸ್ಕರ ನಾನು ಬುದ್ಧಿವಂತಿಕೆಯಿಂದ ಇನ್ನೊಂದು ದಾರಿ ಹುಡ್ಕೊಂಡೆ ಅಲ್ಲಿ ಪಕ್ಕದಲ್ಲಿ, ಅದರಿಂದ ಹೋಗಿ ತೆಗೆದುಕೊಂಡು ಬಂದೆ, ಅದಕ್ಕೆ ಬೇಗ ಬಂದೆ ಅಂತ ಹೇಳ್ತಾನೆ. ಎರಡನೇ ಹೇಳ್ತಾನೆ, ಗುರುಗಳೇ ನೀವು ಕಲಿಸಿದ ಆ ಶಿಕ್ಷಣದಿಂದ ನಾನು ಹಾರಿ ಹೋಗಿ ತೆಗೆದುಕೊಂಡು ಬಂದೆ, ಮುಳ್ಳನ್ನು ದಾಟ್ಕೊಂಡು ಹೋಗಿ ಬಂದೆ ನಾನು, ಅದಕ್ಕೆ ನಾನು ಎರಡನೇ ಬಂದೆ ಅಂತ ಹೇಳ್ತಾನೆ. ಇನ್ನು ಮೂರನೇವನು, ಅಲ್ಲ ಗುರುಗಳೇ, ಆ ದಾರಿಲಿ ಬೇರೆ ಜನ ಕೂಡ ಓಡಾಡ್ತಾರೆ, ಅದಕ್ಕೋಸ್ಕರ ಮುಳ್ಳನ್ನೆಲ್ಲ ಸೈಡಿಗೆ ಸರಿಸಿ ಆಮೇಲೆ ಹೋಗಿ ನಾನು ಆ ಒಂದು ವಸ್ತುವನ್ನು ತೆಗೆದುಕೊಂಡು ಬಂದೆ, ಅದಕ್ಕೆ ತಡ ಆಯಿತು ಅಂತ ಹೇಳ್ತಾನೆ. ಕೊನೆ ಗುರುಗಳು ಹೇಳ್ತಾರೆ ಮೂರನೇವನಿಗೆ, ನಿನ್ನ ಶಿಕ್ಷಣ ಪೂರ್ಣ ಆಗಿದೆ, ನೀನು ಹೋಗ್ಬೋದು ಅಂತ ಹೇಳಿ ಅವರಿಬ್ರು ಅಲ್ಲೇ ಉಳಿಸ್ಕೊಳ್ತಾರೆ. ಇವತ್ತಿನ ಕಗ್ಗ ಕೂಡ ಇಂಥದ್ದೇ ಒಂದು ಸಂದೇಶವನ್ನು ಕೊಟ್ಟಿದೆ. ಏನಂತ ನೋಡೋಣ.
ಧರಿಸಿರ್ಪುದಲ Dharma ಧರಿಸು ಜೀವನಧುರವ, ಚರಿಸು ಲೋಕದ ಮಾರ್ಗಗಳಲಿ ಹಿತವರಿತು, ಸರಿಪಡಿಸಿ ದಾರಿಗಳ ಕೆರೆ ತೋಪು ಸತ್ರಗಳ, ನೆರವಾಗು ಪಯಣಕ್ಕೆ ಮಂಕುತಿಮ್ಮ.
ಇವತ್ತಿನ ಕಗ್ಗದ ಗೂಢಾರ್ಥ ಇಷ್ಟೆ. ನಾವೆಲ್ಲ ನಮ್ಮ ಜೀವನದ ನೊಗವನ್ನು ಹೊತ್ಕೊಂಡು ದಾರಿಲಿ ನಡಿಬೇಕಾದ್ರೆ ಸಮಾಜಮುಖಿಯಾಗೂ ಇರಬೇಕು, ಆಗ ಮಾತ್ರ ನಾವು ನಮ್ಮ ಜೀವನ ಸಾರ್ಥಕ ಅಂತ ಇಲ್ಲಿ ಹೇಳ್ತಾರೆ ಅಷ್ಟೇ. ನಮಸ್ಕಾರಗಳು.
ನಮಸ್ಕಾರಗಳು.